ಆ ದಿನ ಅಬ್ರಹಾಮನು ಒಂದು ಬರಗಾಲ ಎದುರಿಸುತ್ತಾ ಇದ್ದ. ಅದೊಂದು ದೊಡ್ಡ ಸಮಸ್ಯೆಯೇ. ವಾಸ್ತವದಲ್ಲಿ ಅಬ್ರಹಾಮನು ಆ ದಿನ ಎದುರಿಸಿರುವ ಸಮಸ್ಯೆ ಅವನ ದೃಷ್ಟಿಯಲ್ಲಿ ದೊಡ್ಡದೇ. ಆದರೆ ಕೇಳಿರಿ, ನಿಜವಾದ ಸಮಸ್ಯೆ ಅವನು ಯಾವಾಗ ಎದುರಿಸಿದನು ಗೊತ್ತಾ? ತನ್ನ ಸಮಸ್ಯೆದ ಕುರಿತು ಅವನು ದೇವರ ಬಳಿಗೆ ಬಂದು ಹೇಳಲಾರದೆ ಸ್ವಂತ ನಿರ್ಣಯ ತೆಗೆದುಕೊಂಡಾಗ. ನೋಡಿಕೊಳ್ಳೋಣ ಬನ್ನಿ, ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಹತ್ತನೇ ವಚನ. ಆಗ ಆ ದೇಶದಲ್ಲಿ ಬರಗಾಲ ಬಂದಿತು. ಆ ದೇಶದಲ್ಲಿ ಬರಗಾಲ ಬಹಳವಾದದ್ದರಿಂದ, ಬಹಳ ತೀವ್ರವಾದದ್ದರಿಂದ ಅಬ್ರಹಾಮನು ಐಗುಪ್ತ್ಯ ದೇಶದಲ್ಲಿ ವಾಸ ಮಾಡುವುದಕ್ಕೋಸ್ಕರ ಅಲ್ಲಿಗೆ ಹೊರಟು ಹೋದನು. ಯಾರು ಕೊಟ್ಟರು ಪರ್ಮಿಷನ್? ಹಲೋ, ಯಾರು ಕೊಟ್ಟರು ಪರ್ಮಿಷನ್ ಅಬ್ರಹಾಮನಿಗೆ? ಅವನು ಐಗುಪ್ತ್ಯಕ್ಕೆ ಹೋಗುವ ಮುಂಚೆ ಸ್ವಲ್ಪ ಕಾದಿರಬೇಕಿತ್ತಲ್ಲ. ಪ್ರಭುವೇ, ದೇವರೇ, ನಮ್ಮ ಪರಿಸ್ಥಿತಿಯನ್ನು ಸರಿಯಾಗಿಲ್ಲ, ತೀವ್ರವಾದ ಬರಗಾಲ ಹಾದು ಹೋಗ್ತಾ ಇದ್ದೇವಯ್ಯ, ಈ ಭಾರ ನಾವು ತಾಳಲಿಕ್ಕಾಗ್ತಾ ಇಲ್ಲ, ಏನ್ ಮಾಡಬೇಕೆಂದು ಅರ್ಥವಾಗ್ತಿಲ್ಲ. ದೇವರೇ, ನಿನ್ನ ಹೊರತು ನನಗೆ ಬೇರೆ ಯಾರಿದ್ದಾರೆ ಹೇಳು? ನಿನ್ನ ಹೊರತು ನನ್ನ ಭಾರವನ್ನು ತೊಲಗಿಸಲು ಬೇರೆ ಯಾರು ಆಧಾರವಾಗಿದ್ದಾರೆ ಹೇಳು? ನನ್ನ ತಂದೆಯ ಮನೆಯನ್ನು ಬಿಟ್ಟು ಬಂದೆ, ನನ್ನ ಪಟ್ಟಣ ಬಿಟ್ಟು ಬಂದೆ, ಆ ಪ್ರಾಂತ್ಯವನ್ನು ಬಿಟ್ಟು ಬಂದೆ, ಆ ಪ್ರಜೆಗಳನ್ನು ಬಿಟ್ಟು ಬಂದೆ, ಆ ಪದ್ಧತಿಗಳನ್ನು ಬಿಟ್ಟು ಬಂದೆ, ನಿನ್ನ ಪಾದವನ್ನೇ ಹಿಡಿದುಕೊಂಡೆ, ನಿನ್ನನ್ನೇ ಹಿಂಬಾಲಿಸುತ್ತಾ ಬಂದೆ. ಈಗ ಕಷ್ಟ ಬಂದಿದೆ, ಅದು ತೀವ್ರವಾಗಿದೆ, ಬೇರೆ ಯಾರಿಗೆ ಹೇಳಿಕೊಳ್ಳಲಿ ನಿನ್ನ ಹೊರತಾಗಿ? ದೇವರೇ, ನನಗೇನ್ ಮಾಡನ್ನುತಿ ಹೇಳು ಎಂದು ದೇವರಿಗೆ ಕೇಳಿದ್ರೆ ಎಷ್ಟು ಚೆನ್ನಾಗಿತ್ತು. ಸಹೋದರ ಸಹೋದರಿಯರೇ, ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ, ನಿಮ್ಮಲ್ಲಿ ಯಾರೇ ಆಗಲಿ ಇಂತಹ ಪರಿಸ್ಥಿತಿ ಹಾದು ಹೋಗುವಾಗ ದಯವಿಟ್ಟು ಆತುರದಿಂದ ನಿರ್ಣಯ ತೆಗೆದುಕೊಳ್ಳಬೇಡಿರಿ. ದೇವರ ಬಳಿಗೆ ಬಂದು ಕೇಳಿರಿ, ದೇವರೇ, ನಿನಗೆ ಹೊರತಾಗಿ ನಾನು ಯಾರಿಗೆ ಹೇಳಲಿ ಅನ್ನಬೇಕು. ನಾನು ಪ್ರಕಟಿಸುವ ದೇವರು ಪ್ರಪಂಚವನ್ನೇ ಪರಿಪಾಲಿಸುವ ದೇವರಾಗಿದ್ದಾರೆ. ಅಷ್ಟು ಮಾತ್ರವಲ್ಲ ಪ್ರಿಯರೇ, ಮನಸ್ಸುಳ್ಳವನಾಗಿದ್ದು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವಂತಹ ಒಬ್ಬ ಒಳ್ಳೆಯ ಸ್ನೇಹಿತನಾಗಿದ್ದಾನೆ. ನಿಮ್ಮ ಸ್ನೇಹಿತರು ಪಕ್ಕದಲ್ಲಿರುವಾಗ ನೀವು ಏನ್ ಮಾಡ್ತೀರಿ? ಫೋನಲ್ಲಿ ಮಾತಾಡ್ತೀರಿ, ಹೌದಲ್ಲವೇ? ಗೆಳೆಯ, ನನ್ನ ಜೀವನದಲ್ಲಿ ಏನಾಗ್ತಾ ಇದೆ ಗೊತ್ತಾಗ್ತಿಲ್ಲ, ಯಾವುದೂ ಅನುಕೂಲವಾಗ್ತಾ ಇಲ್ಲ, ನಾನು ಮಾಡುವ ಯಾವ ಪ್ರಯತ್ನ ಕೂಡ ಸಫಲವಾಗುತ್ತಾ ಇಲ್ಲ.
ಬಹಳ ಕಷ್ಟಕರವಾಗಿದೆ, ಬಹಳ ಬಾಧೆ ಅನಿಸುತ್ತಾ ಇದೆ, ಏನ್ ಮಾಡಬೇಕೆಂದು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಿನಗೆ ಫೋನ್ ಮಾಡಿದ್ದೇನೆ. ನಿನ್ನೊಂದಿಗೆ ಮಾತಾಡುವುದಾದರೆ ಸ್ವಲ್ಪ ರಿಲೀಫ್ ಆಗಿರುತ್ತದೆ ಅಂದ್ಕೊಂಡು ನಿನಗೆ ಫೋನ್ ಮಾಡಿದ್ದೇನೆ ಗೆಳೆಯ ಎಂದು ಹೇಳ್ತೇವಲ್ಲವೇ? ನಿಮಗೆ ಗೊತ್ತಾ, ಆಯಾ ಸಂದರ್ಭದಲ್ಲಿ ನಾನು ಆತ್ಮೀಕ ಹೋರಾಟಗಳನ್ನು ಹಾದು ಹೋಗುವಾಗ, ಶೋಧನೆಗಳನ್ನು ಹಾದು ಹೋಗುವಾಗ, ಮೊಳಕಾಲೂರಲು ನನಗೆ ಮನಸ್ಸಾಗದೇ ಇರುವಾಗ, ಪ್ರಾರ್ಥನೆ ಮಾಡಲು ಮನಸ್ಸಾಗದೇ ಇರುವಾಗ, ನಾನು ಕೂಡ ಒಬ್ಬ ಮನುಷ್ಯನೇ ಎಂದು ಮರೆಯಬೇಡಿರಿ. ನಾನು ಕೂಡ ಹೋರಾಟಗಳನ್ನು ಹಾದು ಹೋಗ್ತಾ ಇರ್ತೇನೆ, ಶೋಧನೆ ಹಾದು ಹೋಗ್ತಾ ಇರ್ತೇನೆ, ಏರಿಳಿತಗಳನ್ನು, ಒತ್ತಡಗಳನ್ನು ಹಾದು ಹೋಗುತ್ತಾ ಇರುತ್ತೇನೆ, ಅಪಜಯಗಳಾಗಲಿ ಅಥವಾ ಜಯಗಳಾಗಲಿ ಹಾದು ಹೋಗುತ್ತಾ ಇರ್ತೇನೆ. So I am also human being. ಕೆಲವು ಸಾರಿ ಪ್ರಾರ್ಥಿಸಲು ಮನಸ್ಸು ಒಪ್ಪೋದಿಲ್ಲ, ಕೆಲವು ಸಾರಿ ಪ್ರಾರ್ಥಿಸಲು ಮೊಳಕಾಲೂರಲು ಮೊಳಕಾಲು ಬಾಗೋದಿಲ್ಲ. ಹೃದಯದಲ್ಲಿರುವ ಗಲಿಬಿಲಿಯಾಗಿರ್ಬೋದು, ಮನಸ್ಸಿನಲ್ಲಿರುವ ಚಿಂತೆಯಾಗಿರಬಹುದು, ಇರುವಂತಹ ಹೋರಾಟಗಳಾಗಿರ್ಬೋದು, ಪ್ರಶಾಂತತೆಯನ್ನು ದೂರ ಮಾಡಬಹುದು, ನೆಮ್ಮದಿ ಇಲ್ಲದಂತೆ ಮಾಡಬಹುದು. ಕನಿಷ್ಠ ಪ್ರಾರ್ಥನೆ ಮಾಡಲು ಮನಸ್ಸಿಲ್ಲದೇ ಇರುವಾಗ, ಏನೂ ಮಾಡ್ಲಿಕ್ಕಾಗದೇ ಇರುವಾಗ, ಏನು ದಾರಿ ತೋಚದೇ ಇರುವಾಗ ಏನ್ ಮಾಡ್ತೇನೆ ಗೊತ್ತಾ? ಯೇಸುವಿಗೆ ಫೋನ್ ಮಾಡ್ತೇನೆ. ಒಬ್ಬ ಸ್ನೇಹಿತನು ಮಾತಾಡಿದಂತೆ ಮಾತಾಡ್ತೇನೆ. ಯೇಸುವೇ, ಹೇಗಿದ್ದೀರಿ? ಏನಿಲ್ಲ, ಸ್ವಲ್ಪ ನನ್ನ ಮನಸ್ಸು ಸರಿಯಾಗಿಲ್ಲದೇ ಇರುವುದರಿಂದ ಮಾತಾಡಬೇಕೆಂದು ಫೋನ್ ಮಾಡಿದ್ದೇನೆ. ಸ್ವಲ್ಪ ಹೊತ್ತು ನಿನ್ನೊಂದಿಗೆ ಮಾತಾಡುವುದಾದರೆ ಹೃದಯದಲ್ಲಿರುವ ಭಾರವೆಲ್ಲ ಹೊರಟು ಹೋಗುತ್ತದೆ. ಯಾಕೆಂದರೆ ನನಗಿರುವ ಒಳ್ಳೆ ಸ್ನೇಹಿತನು ನೀನೊಬ್ಬನೇ. ಫ್ರೆಂಡ್ಸ್, ನಮಗಿರುವಂತಹ ಯೇಸು ಒಬ್ಬ ಅದ್ಭುತ ಸ್ನೇಹಿತನಾಗಿದ್ದಾನೆ. ಒಬ್ಬ ಸ್ನೇಹಿತನೊಂದಿಗೋ ಎಂಬಂತೆ ಆತನಿಗೆ ಮಾತಾಡಬಹುದು. ಒಬ್ಬ ರಿಯಲ್ ಫ್ರೆಂಡ್, ಟ್ರೂ ಫ್ರೆಂಡ್ ಎನ್ನುವಂತೆ ನಿಮ್ಮ ಮನಸ್ಸು ಬಿಚ್ಚಿ ನಿಮ್ಮ ಹೃದಯದಲ್ಲಿರುವ ಭಾರವನ್ನು, ಬಾಧೆಯನ್ನು, ಯಾರಿಗೂ ಹೇಳಿಕೊಳ್ಳಲಾರದಂತಹವುಗಳನ್ನು ನನ್ನ ಯೇಸುವಿಗೆ ಹಂಚಿಕೊಳ್ಳಬಹುದು. ಅದಕ್ಕಾಗಿಯೇ ಹೇಳ್ತಿದ್ದೇನೆ, ನಿಮ್ಮ ಜೀವನದಲ್ಲಿ ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ಪರಿಸ್ಥಿತಿಗಳನ್ನು, ಶೋಧನೆಗಳನ್ನು, ಅಪಜಯಗಳನ್ನು ಹಾದು ಹೋಗುತ್ತಿರುವಾಗ remember, there is one true friend. His name is Jesus. You can share your heart with him. ಯಾವಾಗ ನನ್ನ ಯೇಸುವಿನೊಂದಿಗೆ ಒಬ್ಬ ಫ್ರೆಂಡ್ ಅಂತೆ ಮಾತಾಡುತ್ತೇನೋ, ನನ್ನ ಹೃದಯದಲ್ಲಿರುವಂತಹ ಭಾರವನ್ನೆಲ್ಲ ಆ ಯೇಸು ಬಂದು ಕ್ಷಣ ಮಾತ್ರದಲ್ಲಿ ತೊಲಗಿಸುತ್ತಾರೆ. ಯಾಕೆಂದರೆ ಭಾರವನ್ನೆಲ್ಲ ತೊಲಗಿಸುವಂತಹ ಏಕೈಕ ಜವಾಬ್ದಾರಿಯುತನಾದ ಸ್ನೇಹಿತನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾರೆ. ಕೆಲವೊಂದು ಸಾರಿ ಪ್ರಾರ್ಥಿಸಲು ಕೂಡ ಮನಸ್ಸಿಲ್ಲದೇ ಇರುವಾಗ ನನಗೆ ಗೊತ್ತು, ನನಗೊಬ್ಬ ಸ್ನೇಹಿತನಿದ್ದಾನೆ, ಆತನ ಸಂಗಡ ಮಾತಾಡಿದರೆ ಸಾಕು, ನನ್ನ ಹೃದಯದಲ್ಲಿರುವ ಭಾರವನ್ನೆಲ್ಲ ಕ್ಷಣ ಮಾತ್ರದಲ್ಲಿ ತೊಲಗಿಸುತ್ತಾನೆ. ಕೇಳ್ತಿದ್ದೇನೆ ಪ್ರಿಯರೇ, ಆ ಫ್ರೆಂಡ್ ನಿಮಗಿದ್ದಾರಾ?
ನನ್ನ ದೇವರಲ್ಲಿ ನನಗೊಬ್ಬ ಫ್ರೆಂಡ್ ಇದ್ದಾನೆ, ಆತನ ಹೆಸರು ಜೀಸಸ್, ಜೀಸಸ್ ಕ್ರೈಸ್ಟ್ ಆಗಿದ್ದಾರೆ. ಅಬ್ರಹಾಮನ ಜೀವಿತದಲ್ಲಿ ಪರಿಸ್ಥಿತಿಗಳು ಸರಿಯಾಗಿಲ್ಲದಿರುವಾಗ, ಅವನು ತನ್ನ ಜೀವನದಲ್ಲಿ ಬರಗಾಲ ಹಾದು ಹೋಗುತ್ತಿರುವಾಗ ಅಬ್ರಹಾಮನು ಸ್ವಲ್ಪ ಕಾದಿರಬೇಕಿತ್ತು. ದೇವರ ಸನ್ನಿಧಿಗೆ ಬಂದು ದೇವರಿಗೆ ಪ್ರಾಧಾನ್ಯತೆ ಕೊಟ್ಟು ಪ್ರಾರ್ಥನೆ ಮಾಡಿದ್ದೇ ಆದರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ಆದರೆ ಜರುಗಿದ್ದೇನು ಗೊತ್ತಾ? ಅಷ್ಟು ಅದ್ಭುತನಾದ ದೇವರನ್ನು ಹೊಂದಿಕೊಂಡರೂ ಕೂಡ ಅಬ್ರಹಾಮನಿಗೆ ಆ ದಿನ ಏನಾಯ್ತೋ ಗೊತ್ತಿಲ್ಲ, ದೇವರಿಗೆ ಪ್ರಾರ್ಥನೆ ಮಾಡಲಿಲ್ಲ. ಏನಾಯ್ತೋ ಗೊತ್ತಿಲ್ಲ, ದೇವರಿಗೆ ಮೊರೆ ಇಡಲಿಲ್ಲ. ಕನಿಷ್ಠ ಹೀಗೆ ಮಾಡಬಹುದಾ, ಹೀಗೆ ಹೋಗಬಹುದಾ, ಇದು ನಿನ್ನ ಚಿತ್ತವೋ ಇಲ್ಲವೋ ಎಂಬುದಾಗಿ ಕೂಡ ಕೇಳಲಿಲ್ಲ. ದುಡುಕಿ ನಿರ್ಣಯ ತೆಗೆದುಕೊಳ್ಳುತ್ತಾನೆ. ದುಡುಕಿದವನಾಗಿ ಹೆಜ್ಜೆಯನ್ನು ಹಾಕುತ್ತಾನೆ. ಯಾವ ಕಡೆಗೆ? ಐಗುಪ್ತ್ಯ ದೇಶದ ಕಡೆಗೆ. ಐಗುಪ್ತ್ಯ ದೇಶ ಹೇಗಿರುತ್ತದೆ ಎಂದು ಅಬ್ರಹಾಮನಿಗೆ ಗೊತ್ತಿಲ್ಲ. ಐಗುಪ್ತ್ಯದಲ್ಲಿರುವ ಮನುಷ್ಯರು ಎಂಥವರೆಂದು ಅಬ್ರಹಾಮನಿಗೆ ಗೊತ್ತಿಲ್ಲ. ಐಗುಪ್ತ್ಯ ದೇಶದ ಮನುಷ್ಯರಲ್ಲಿರುವ ಮನಸ್ತತ್ವ ಎಂಥದೆಂದು ಅಬ್ರಹಾಮನಿಗೆ ಗೊತ್ತಿಲ್ಲ. ಆದರೆ ಅಬ್ರಹಾಮನ ದೇವರಿಗೆ ಗೊತ್ತು ಐಗುಪ್ತ್ಯ ಎಂಥ ದೇಶವೆಂದು, ಐಗುಪ್ತ್ಯ ದೇಶದ ಮನುಷ್ಯರು ಎಂಥವರೆಂದು, ಐಗುಪ್ತ್ಯ ದೇಶದಲ್ಲಿರುವ ಮನುಷ್ಯರ ಮನಸ್ಸು ಎಂಥದೆಂದು ಸಮಸ್ತವೂ ಗೊತ್ತಿರುವಂತಹ ದೇವರನ್ನು ಅಬ್ರಹಾಮನು ಹೊಂದಿಕೊಂಡು ಆ ದೇವರನ್ನೇ ಲಕ್ಷಿಸಲಿಲ್ಲ. ಪ್ರತಿಫಲ ಏನಾಯಿತು? ಅಬ್ರಹಾಮನು ಐಗುಪ್ತ್ಯ ದೇಶಕ್ಕೆ ಸಮೀಪಿಸಿದಾಗ ಅಲ್ಲಿರುವಂತಹ ಮನುಷ್ಯರು ಅಬ್ರಹಾಮನಿಗೆ ವಿಚಿತ್ರವಾಗಿ ನೋಡ್ತಾರೆ. ಅಬ್ರಹಾಮನೊಂದಿಗೆ ಬರುವಂತಹ ಅವನ ಹೆಂಡತಿಯಾದ ಸಾರಳನ್ನು ಕೂಡ ಅವರು ವಿಚಿತ್ರವಾಗಿ ನೋಡ್ತಾರೆ. ಅವರು ನೋಡುವ ವಿಧಾನವನ್ನು ಅಬ್ರಹಾಮನು ಗಮನಿಸಿದಾಗ ಅವನಿಗೆ ಅರ್ಥವಾಯಿತು, ಅವರ ನೋಟ ಪಾಪಿಷ್ಟ ನೋಟವೆಂದು, ಅವರ ಬುದ್ಧಿ ಪಾಪಿಷ್ಟ ಬುದ್ಧಿ ಎಂದು, ಪಾಪಿಷ್ಟ ಮನುಷ್ಯರು ಎಂದು ಅಂದುಕೊಂಡಿರ್ತಾನೆ. ಆದರೆ ಅವರ ಸಹಾಯಕ್ಕಾಗಿ ಅಬ್ರಹಾಮನು ಅಲ್ಲಿ ಬದುಕುವುದಕ್ಕೋಸ್ಕರ ಅಲ್ಲಿಗೆ ಹೋಗುತ್ತಾನೆ. ಆ wrong step, a wrong decision ತೆಗೆದುಕೊಂಡಿರ್ತಾನೆ. ಅಬ್ರಹಾಮನಿಗೆ ಅನಿಸಿರುತ್ತೆ ಐಗುಪ್ತ ದೇಶ ಹಾಲು ಜೇನು ಹರಿಯುವಂತಹ ದೇಶವಾಗಿದೆ ಎಂದು. ಅಮೆರಿಕ ದೇಶವನ್ನು ಹೇಗೆ ನಾವು ಪ್ರಪಂಚದಲ್ಲಿಯೇ ಅಗ್ರ ದೇಶವಾಗಿದೆ ಎಂದು ಕರೆಯುತ್ತಾ ಇರುತ್ತೇವೋ, ಆ ದಿನ ಐಗುಪ್ತ್ಯ ದೇಶವು ಪ್ರಪಂಚದಲ್ಲಿಯೇ ಅಗ್ರ ದೇಶ ಎಂದು ಕರೆಯಲ್ಪಟ್ಟಿತು. ಅಮೆರಿಕದ ಪ್ರೆಸಿಡೆಂಟ್ ಅವರನ್ನು ಪ್ರಪಂಚದ ದೇಶಗಳಲ್ಲಿ ಒಬ್ಬ ದೊಡ್ಡ ಪ್ರೆಸಿಡೆಂಟ್ ಎಂದು ಕರೆಯುತ್ತಾರೋ, ಆ ದಿನಗಳಲ್ಲಿನ ಫರೋಹ ಎಂಬ ಒಂದು ಪೋಸ್ಟಿಗೆ ಆಗಿನ ಕಾಲದವರು ಉನ್ನತ ಪದವಿ ಎಂದು ಪರಿಗಣಿಸುತ್ತಾ ಇದ್ದರು. ಪ್ರಪಂಚದಲ್ಲಿಯೇ ಅಮೆರಿಕ ದೇಶ ಒಂದು ಅಗ್ರ ದೇಶ ಎಂದು ಕರೆಯುತ್ತೇವೆ. ಒಂದಲ್ಲ ಒಂದು ದಿವಸ ನಮ್ಮ ದೇಶವು ಕೂಡ ಪ್ರಪಂಚದಲ್ಲಿಯೇ ಅಗ್ರ ದೇಶವಾಗಿ ಪರಿಗಣಿಸಲ್ಪಡಬೇಕು.
ಆ ಸ್ಥಾನಕ್ಕೆ ನಮ್ಮ ದೇಶ ಬೆಳೆಯಬೇಕಾದರೆ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಬೇಕು. ಐಗುಪ್ತ್ಯ ದೇಶಕ್ಕೆ ಹೋದರೆ ಕಷ್ಟಗಳು ತೀರಿ ಹೋಗುತ್ತವೆ. ಐಗುಪ್ತ್ಯ ದೇಶಕ್ಕೆ ಹೋಗುವುದಾದರೆ ಈ ಬರಗಾಲದ ಕಷ್ಟದಿಂದ ಹೊರಬರಬಹುದು. ಐಗುಪ್ತ್ಯ ದೇಶಕ್ಕೆ ಹೋಗುವುದಾದರೆ ಆರ್ಥಿಕ ಸಮಸ್ಯೆ ತೊಲಗಿ ಹೋಗುತ್ತವೆ. ಆಯ್ತು ಸರಿ ಅಬ್ರಹಾಮನೇ, ಅಷ್ಟಕ್ಕೂ ಐಗುಪ್ತ್ಯ ದೇಶಕ್ಕೆ ಹೋಗುವುದು ದೇವರ ಚಿತ್ತ ಆಗಿದೆಯಾ ಇಲ್ಲವೋ ಎಂದು ತಿಳಿದುಕೊಂಡಿದೀಯಾ? ತಿಳಿದುಕೊಳ್ಳಲಿಲ್ಲ. ಮತ್ತೆ ತಿಳಿದುಕೊಳ್ಳದೆ ಮತ್ತ್ಯಾಕೆ ಬಂದೆ? ಪರಿಸ್ಥಿತಿಗಳನ್ನು ನೋಡಿ ಭಯಪಟ್ಟು ನಾನು ಬಂದೆ. ಮತ್ತೆ ಬಂದ ನಂತರ ಈಗ ಏನನಿಸುತ್ತಾ ಇದೆ? ಐಗುಪ್ತ್ಯ ದೇಶ ಬಹಳ ಪ್ರಮಾದಕರವಾಗಿ ಕಾಣಿಸುತ್ತಾ ಇದೆ. ಯಾಕೆ, ಎದಕ್ಕಾಗಿ? ದೂರದಿಂದ ನೋಡಿದಾಗ ನನಗೆ ಒಳ್ಳೆಯದಾಗಿ ಕಾಣಿಸಿತು, ಆದರೆ ಹತ್ತಿರ ಬಂದು ನೋಡಿದಾಗ ಬಹಳ ಪ್ರಮಾದಕರವಾದ ದೇಶವಾಗಿದೆ ಎಂದು ನನಗೆ ಅರ್ಥವಾಗ್ತಾ ಇದೆ. ದಯವಿಟ್ಟು ಗಮನಿಸಿ ಪ್ರಿಯರೇ, ನಿಮ್ಮ ಜೀವನದಲ್ಲಿ ದೂರದಿಂದ ನೋಡುವಾಗ ಎಲ್ಲವೂ ಚೆನ್ನಾಗಿ ಕಾಣಿಸುತ್ತದೆ. ದೂರದ ಬೆಟ್ಟ ಹೇಗೆ ಕಾಣಿಸುತ್ತದೆ? ನುಣ್ಣಗಾಗಿ ಕಾಣಿಸುತ್ತದಂತೆ. ಹತ್ತಿರ ಬಂದಾಗ ಮಾತ್ರ ಗೊತ್ತಾಗ್ತದೆ ಆ ಬೆಟ್ಟದಲ್ಲಿ, ಆ ಗುಡ್ಡದಲ್ಲಿ ಎಷ್ಟು ಪ್ರಮಾದ ಕಾದಿದೆ ಎಂದು, ಎಷ್ಟು ಕ್ರೂರ ಮೃಗಗಳು ಅಡಗಿವೆ ಎಂದು. ಜ್ಞಾನೋಕ್ತಿಗಳು ಹದಿನಾರು ಇಪ್ಪತ್ತೈದು. ಮನುಷ್ಯರ ದೃಷ್ಟಿಗೆ ಸರಿಬೀಳುವ ಒಂದು ಮಾರ್ಗ ಉಂಟು, ಆದರೆ ಅದು ಕಟ್ಟ ಕಡೆಗೆ ಮರಣದ ಮಾರ್ಗವಾಗಿದೆ. ಏನಂತೆ? ಕಟ್ಟ ಕಡೆಗೆ ಮರಣಕರವಾದ ಮಾರ್ಗವಾಗಿದೆ, ನಾಶನಕ್ಕೆ ಸೇರಿಸುವಂತದ್ದಾಗಿದೆ. ಅಬ್ರಹಾಮನ ದೃಷ್ಟಿಗೆ ಯಥಾರ್ಥವಾಗಿ ಕಾಣಿಸಿತು ಐಗುಪ್ತ ದೇಶಕ್ಕೆ ಹೋಗುವುದೇ ಸೇಫ್ ಎಂದು, ಬೇರೆ ಕಂಟ್ರಿಗೆ ಹೋಗೋದೇ ಸೇಫ್ ಅಂಥವರಿದ್ದಾರಾ ನಮ್ಮ ಮಧ್ಯ? ಈ ದೇಶದಲ್ಲಿ ಲಾಭವಿಲ್ಲ, ಅಮೆರಿಕ ದೇಶಕ್ಕೆ ಹೋಗೋದು ಸೇಫ್, ಆಸ್ಟ್ರೇಲಿಯಾಗೆ ಹೋಗುವುದೇ ಸೇಫ್, ಕುವೇಟ್ ಹೋಗುವುದೇ ಸೇಫ್, ದುಬೈಗೆ ಹೋಗುವುದೇ ಸೇಫ್ ಅನ್ನುವರು ಈ ದಿನ ನಮ್ಮ ಮಧ್ಯೆ ಇದ್ದೀರಾ? ದರಿದ್ರತೆ ನಮ್ಮಲ್ಲಿದ್ದರೆ ನಾವು ಎಲ್ಲಿಗೆ ಹೋದರೂ ಕೂಡ ಅದು ಕೂಡ ನಮ್ಮ ಜೊತೆ ಬರುತ್ತೆ. ದಯವಿಟ್ಟು ಕೇಳಿ ಪ್ರಿಯರೇ, ಪ್ಲೇಸಸ್ಗಳನ್ನು ನಾವು ಬದಲಾಯಿಸಿದ ಕೂಡಲೇ ಪರಿಸ್ಥಿತಿಗಳು ಕೂಡ ಬದಲಾಗೋದಿಲ್ಲ. ಪ್ಲೇಸಸ್ ಅಲ್ಲ ಪ್ರಿಯರೇ, ನಾವು ಬದಲಾಯಿಸಬೇಕಾದದ್ದು ಪ್ರಭು ಯೇಸುವಿನ ಬಳಿಗೆ ಸೇರಬೇಕು, ಪ್ರಭು ಯೇಸುವಿನ ನಿಕಟತೆಗೆ ಹೋಗಬೇಕು. ಪ್ಲೇಸ್ ಬದಲಾಯಿಸಿದಾಗ ಅನುಕೂಲವಾಗಿರುತ್ತದೆ ಅಂದುಕೊಂಡ ಪಾಪ ಅಬ್ರಹಾಮನು. ಪ್ಲೇಸ್ ಬದಲಾಯಿಸಿದಾಗ ಗೊತ್ತಾಯಿತು ಅಲ್ಲಿ ಅವನಿಗೆ ಪ್ರಮಾದವು ಹೊಂಚು ಹಾಕಿದೆ ಎಂದು. ಐಗುಪ್ತ್ಯ ದೇಶಕ್ಕೆ ಸಮೀಪಿಸಿದಾಗ ಅವನಿಗೆ ಅರ್ಥವಾಯಿತು ಆ ದೇಶ ಬಹಳ ಪ್ರಮಾದಕರವಾಗಿದೆ ಎಂದು. ಆ ದೇಶದ ಪದ್ಧತಿಗಳಾಗಲಿ, ಅಲ್ಲಿನ ಮನುಷ್ಯರ ವೇಷ ಭಾಷೆಯಾಗಲಿ, ಅವರ ವರ್ತನೆಯಾಗಲಿ ಬಹಳ ಪ್ರಮಾದಕರವಾಗಿ ಕಾಣಿಸಿತು. ಮಾತ್ರವಲ್ಲ, ಆ ಮನುಷ್ಯರು ಅವನ ಹೆಂಡತಿಗೆ ನೋಡುವ ವಿಧಾನವನ್ನು ಕಂಡಾಗ ಅವನಿಗೆ ಅರ್ಥವಾಯಿತು ಅವರು ಪಾಪಿಷ್ಠರೆಂದು, ದುರ್ಮಾರ್ಗಿಗಳೆಂದು.
ಕ್ಷೇಮವಾಗಿರಬೇಕು ಅಂದುಕೊಂಡು ಕ್ಷಾಮಕರವಾದ ಪ್ರಾಂತ್ಯಕ್ಕೆ ಬಂದೆನಲ್ಲವೇ? ಪ್ರಶಾಂತವಾಗಿರಬೇಕು ಅಂದುಕೊಂಡು ನಾನು ಪ್ರಮಾದದಲ್ಲಿ ಬಿದ್ದೇನಲ್ಲವೇ? ಈಗ ನಾನೇನ್ ಮಾಡಬೇಕು? ಯೆಶಾಯನ ಪುಸ್ತಕ ಮೂವತ್ತೊಂದನೇ ಅಧ್ಯಾಯ ವಚನ ಒಂದರಿಂದ. ಇಸ್ರಾಯೇಲ್ ಸದಮಲ ಸ್ವಾಮಿಯಾದ ದೇವರನ್ನು ಲಕ್ಷಿಸದೆಯೂ ಯೆಹೋವನ ಬಳಿಯಲ್ಲಿ ವಿಚಾರಣೆ ಮಾಡದೆಯೂ ಸಹಾಯದ ನಿಮಿತ್ತವಾಗಿ ಐಗುಪ್ತ್ಯ ದೇಶಕ್ಕೆ ಹೋಗಿ ಅವರ ಅಶ್ವಬಲವನ್ನು ಆಧಾರ ಮಾಡಿಕೊಂಡು ಅವರ ರಥಗಳನ್ನು ವಿಸ್ತಾರವಾಗಿವೆ ಎಂದು, ಅವರ ರಾಹುತರು ಬಲಿಷ್ಠರು ಎಂದು ಅವುಗಳನ್ನು ಆಶ್ರಯಿಸುವಂಥವರಿಗೆ ಶ್ರಮೆ. ಎಷ್ಟು ಸ್ಪಷ್ಟವಾಗಿದೆ ಪ್ರಿಯರೇ ಬೈಬಲ್ನಲ್ಲಿ. ಏನು, ನೀವು ಐಗುಪ್ತ್ಯಕ್ಕೆ ಹೋಗ್ತೀರಾ? ಇಸ್ರಾಯೇಲ್ ಪರಿಶುದ್ಧ ದೇವರ ಬಳಿಯಲ್ಲಿ ನೀವು ವಿಚಾರಣೆ ಮಾಡಲಾರದೆ, ಆತನ ಬಳಿಗೆ ಹೋಗಿ ಆತನ ಅನುಮತಿ ಕೇಳಲಾರದೆ, ಆತನ ಚಿತ್ತ ಗ್ರಹಿಸದೆ, ಐಗುಪ್ತ್ಯ ದೇಶವು ಐಶ್ವರ್ಯವಂತರ ದೇಶವೆಂದು, ಅಲ್ಲಿನ ರಥಗಳು ರಾಹುತರು ಬಲಿಷ್ಠವಾಗಿವೆ ಎಂದು, ಅಲ್ಲಿ ಕ್ಷೇಮ ದೊರಕುತ್ತದೆ ಎಂದು ಯೆಹೋವನನ್ನು ನಿರ್ಲಕ್ಷಿಸಿ ಆತನನ್ನು ಅಲಕ್ಷಿಸಿ ಐಗುಪ್ತ್ಯ ದೇಶಕ್ಕೆ ಹೋಗುವಂಥವರಿಗೆ ಶ್ರಮೆ. ಈ ದಿನ ನಿಮಗಿರುವಂತಹ ಸಮಸ್ಯೆಗಳಿಗೆ ಪರಿಹಾರ ಇತರ ದೇಶಕ್ಕೆ ಹೋಗುವುದಲ್ಲ. ಈ ದಿನ ನಿಮಗಿರುವಂತಹ ಸಮಸ್ಯೆಗೆ ಪರಿಹಾರ ನಿಮ್ಮ ಗಂಡನನ್ನು ಬಿಟ್ಟು ಬಿಡುವುದಲ್ಲ, ನಿಮ್ಮ ಹೆಂಡತಿಯನ್ನು ಬಿಟ್ಟು ಬಿಡುವಂಥದ್ದಲ್ಲ. ಈ ದಿನ ನಿಮಗಿರುವ ಸಮಸ್ಯೆಗೆ ಪರಿಹಾರ ನನ್ನ ಕರ್ತನಾದ ಯೇಸು ಕ್ರಿಸ್ತನ ಪಾದವನ್ನು ಹಿಡ್ಕೊಳ್ಳುವುದಾಗಿದೆ. ಆತನ ಬಳಿಗೆ ನೀವು ಬಂದು ನಿಮ್ಮ ಸಮಸ್ಯೆ ಹೇಳಿಕೊಳ್ಳುವುದಾಗಿದೆ. ಹಾಗೆ ಮಾಡುವುದನ್ನು ಬಿಟ್ಟು ಐಗುಪ್ತ್ಯಕ್ಕೆ ಹೊರಟು ಹೋಗ್ತೇನೆ, ಆಫ್ರಿಕಾಕ್ಕೆ ಹೋಗ್ತೇನೆ, ಆಸ್ಟ್ರೇಲಿಯಾಗೆ ಹೋಗುತ್ತೇನೆ, ಇಂಗ್ಲೆಂಡ್ಗೆ ಹೋಗುತ್ತೇನೆ, ಅಮೆರಿಕಕ್ಕೆ ಹೋಗುತ್ತೇನೆ. ಸಮಸ್ಯೆ ನಿನ್ನೊಳಗೆ ಇಟ್ಕೊಂಡು, ದರಿದ್ರತೆ ಶನಿ ನಿನ್ನೊಳಗಿಟ್ಕೊಂಡು, ಪಾಪ ಅವಿಧೇಯತೆ ಅಪವಿತ್ರತೆ ನಿನ್ನೊಳಗಿಟ್ಕೊಂಡು, ಅವುಗಳ ನಿಮಿತ್ತ ಕಷ್ಟ ಬೇಕಂತ ತಂದುಕೊಂಡು ಬೇರೆ ಎಲ್ಲಿಗೋ ಹೋದರೆ ಇಲ್ಲಿ ಏನೋ ರೂಪಾಯಿ ಕಷ್ಟಗಳಷ್ಟೇ, ಅಲ್ಲಿಗೆ ಹೋದರೆ ಎಪ್ಪತ್ತು ರೂಪಾಯಿ ಕಷ್ಟಗಳಿರ್ತವೆ. ನನ್ನ ಮಾತು ನಿಮ್ಮಲ್ಲಿ ಅನೇಕರಿಗೆ ಅರ್ಥ ಆಗ್ಲಿಲ್ಲ ಅಂದ್ಕೊಳ್ತೇನೆ. ಡಾಲರಿನ ಬೆಲೆ ಒಂದು ರೂಪಾಯಿ, ಆದರೆ ವ್ಯತ್ಯಾಸ ಗೊತ್ತಾ? ಆದರೆ ನಮ್ಮ ಎಪ್ಪತ್ತು ರೂಪಾಯಿಗಳು ಒಂದು ಡಾಲರ್ ಬೆಲೆ. ಇಲ್ಲಿ ಒಂದು ರೂಪಾಯಿ ಕಷ್ಟ ಬಂದರೆ ನೀವು ಅಲ್ಲಿಗೆ ಹೋದರೆ ಎಪ್ಪತ್ತು ರೂಪಾಯಿ ಕಷ್ಟ ಬರುತ್ತೆ. ಅದನ್ನೇ ನಾನು ಹೇಳ್ತಿರೋದು. ಹಾಗಾಗಿ ಮೊದಲು ನೀವು ತಿಳಿದುಕೊಳ್ಳಬೇಕಾದದ್ದು, ಪ್ಲೇಸಸ್ ಬದಲಾಯಿಸುವುದಾದರೆ ಪರಿಸ್ಥಿತಿ ಬದಲಾಗೋದಿಲ್ಲ. ಮತ್ತೇನ್ ಮಾಡಬೇಕು? ಪ್ರಭು ಯೇಸುವಿನ ಪಾದ ಹಿಡಿದುಕೊಳ್ಳುವುದರಿಂದ ಪರಿಸ್ಥಿತಿಗಳು ಬದಲಾಗುತ್ತವೆ. ಅಬ್ರಹಾಮನು ಅಂದುಕೊಂಡ ಪ್ಲೇಸಸ್ ಬದಲಾಯಿಸಿದರೆ ಪರಿಸ್ಥಿತಿ ಬದಲಾಗ್ತವೆ ಎಂದು. ಪ್ಲೇಸ್ ಬದಲಾಯಿಸಿದ ನಂತರ ಅವನಿಗೆ ಅರ್ಥವಾಯಿತು, ಪರಿಸ್ಥಿತಿಯಂತೂ ಬದಲಾಗುವುದು ಪಕ್ಕ ಕಿಡೀರಿ. ಅವನ ಪರಿಸ್ಥಿತಿ ಪ್ರಮಾದದ ಒಳಗೆ ಸಿಕ್ಕಾಕೊಂಡಿತು ಎಂದು ಆವಾಗ ತಿಳಿದುಕೊಂಡನು. ಯೆಶಾಯ ಮೂವತ್ತನೇ ಅಧ್ಯಾಯ ಎರಡನೇ ವಚನ, ಅವರು ನನ್ನ ಬಾಯಿಯ ಮಾತನ್ನು ವಿಚಾರ ಮಾಡಲಿಲ್ಲ. ಅಂದರೆ ನಾನೇನು ಹೇಳ್ತಾ ಇದ್ದೇನೆ ಕೇಳಲಿಲ್ಲ.
ನನ್ನ ಮಾತು ಕೇಳದೆ ಫರೋಹನ ಬಲದ ಮುಖಾಂತರ ತಮ್ಮನ್ನು ತಾವು ಬಲಪಡಿಸಿಕೊಳ್ಳುವುದಕ್ಕಾಗಿ, ಐಗುಪ್ತ್ಯವನ್ನು ಮೊರೆ ಹೋಗುವುದಕ್ಕಾಗಿ ಐಗುಪ್ತ್ಯ ದೇಶಕ್ಕೆ ಅವರು ಪ್ರಯಾಣ ಮಾಡಿ ಹೋಗುತ್ತಾರೆ. ಫರೋಹನ ಬಲವನ್ನು ನೀವು ಆಶ್ರಯಿಸಿಕೊಳ್ಳುವುದಾದರೆ ಅದರಿಂದ ನಿಮಗೆ ಅವಮಾನ ಉಂಟಾಗುವುದು. ಐಗುಪ್ತ್ಯವನ್ನು, ಫರೋಹನನ್ನು ಆಶ್ರಯಿಸಿಕೊಳ್ಳುವುದಾದರೆ ನಿಮಗೆ ನಾಚಿಕೆ. ಫರೋಹನ ಬಳಿಗೆ ಹೋಗುತ್ತೀರಾ? ನಿಮ್ಮ ಸಮಸ್ಯೆ ಏನೆಂದು ನನಗೆ ಹೇಳಲಾರದೆ, ನನ್ನ ಬಳಿ ಬಂದು ವಿಚಾರಿಸಲಾರದೆ, ನನ್ನ ಸಲಹೆ ಪಡೆಯಲಾರದೆ, ನನ್ನ ಮಾತು ಕೇಳಲಾರದೆ ಫರೋಹನ ಬಳಿಗೆ ನೀವು ಹೋಗುತ್ತೀರಾ? ಆಯ್ತು, ಹೋಗ್ರಿ. ನಿಮಗೆ ಯಾವುದು ಕಾದಿದೆ ಗೊತ್ತಾ? ಅವಮಾನ. ನಿಮಗಾಗಿ ಯಾವುದು ಕಾದಿದೆ ಗೊತ್ತಾ? ಅಪಾಯ. ನೀವು ಏನನ್ನು ಎದುರಿಸುವವರಾಗಿದ್ದೀರಿ ಗೊತ್ತಾ? ಅಪಜಯ, ನಾಚಿಕೆಯನ್ನು ಎದುರಿಸುವವರಾಗಿದ್ದೀರಿ, ತಲೆ ಬಾಗಿಸುವಂತಹ ಪರಿಸ್ಥಿತಿ ಎದುರಿಸುವವರಾಗಿದ್ದೀರಿ ಎಂದು ದೇವರು ನೇರವಾಗಿ ಹೇಳ್ತಿದ್ದಾರೆ. ಇಲ್ಲಿಯೇ ನೀವು ನನ್ನನ್ನು ಕಂಡುಕೊಳ್ಳುವುದಾದರೆ ಇನ್ನು ಬೇರೆ ಎಲ್ಲಿಗೂ ಹೋಗುವ ಅಗತ್ಯತೆ ಇರಲಾರದೇ ಇರಬಹುದು. ಅಂದರೆ ಇತರ ದೇಶಕ್ಕೆ ಹೋಗುವುದು ತಪ್ಪೆಂಬುದಾಗಲಿ, ಇತರ ದೇಶಕ್ಕೆ ಹೋಗುವುದು ದೇವರ ಚಿತ್ತ ಅಲ್ಲ ಎಂಬುದಾಗಲಿ ನಾನು ಹೇಳ್ತಾ ಇಲ್ಲ ಪ್ರಿಯರೇ. ಒಂದು ವೇಳೆ ನೀವು ದೇವರ ಪರ್ಮಿಷನ್ ಪಡೆದುಕೊಂಡು ಆತನ ಚಿತ್ತ ಏನೆಂದು ನೀವು ಒಂದು ವೇಳೆ ಕಂಡುಕೊಂಡು ನೀವು ಎಲ್ಲಿಗೇ ಹೋಗುವುದಾದರೆ ದೇವರು ನಿಮ್ಮ ಜೊತೆ ಇರ್ತಾರೆ. ಭಕ್ತನಾದ ಡೇವಿಡ್ ಲಿವಿಂಗ್ಸ್ಟನ್ ಒಂದು ಮಾತು ಹೇಳಿದರು, ಏನೆಂದು ಗೊತ್ತಾ? ಪ್ರಭುವೇ, ಪ್ರಪಂಚದಲ್ಲೇ ನೀನು ನನ್ನನ್ನು ಎಲ್ಲಿ ಬೇಕಾದರೂ ಕಳುಹಿಸು, ನಾನು ಸುವಾರ್ತೆ ಸಾರುತ್ತೇನೆ, ನಿನ್ನ ಸೇವೆ ಮಾಡುತ್ತೇನೆ, ಆದರೆ ನೀನು ನನ್ನ ಜೊತೆ ಬರಬೇಕು ಅನ್ನುತ್ತಾರೆ. ಎಂಥ ಒಳ್ಳೆ ಮಾತಿದು ನೋಡಿ. ದೇವರೇ, ನನಗೆ ಎಲ್ಲಿಗೆ ಬೇಕಾದರೂ ಕಳುಹಿಸು, ಆದರೆ ದೇವರೇ ನೀನು ಮಾತ್ರ ನನ್ನ ಜೊತೆಯಾಗಿ ಬರಬೇಕು. ಎಸ್, ದೇವರು ನಿಮ್ಮ ಜೊತೆ ಇರುವುದಾದರೆ ನೀವು ಎಲ್ಲೇ ಇದ್ದರೂ, ಎಲ್ಲಿಗೆ ಹೋದರೂ ದೇವರು ನಿಮಗೆ ಕ್ಷೇಮ ಕೊಡುತ್ತಾರೆ, ಅಭಿವೃದ್ಧಿ ಕೊಡುತ್ತಾರೆ, ಆಶೀರ್ವದಿಸುತ್ತಾರೆ, ಉನ್ನತಕ್ಕೆ ಕೊಂಡೊಯ್ಯುತ್ತಾರೆ. ಯೋಸೇಫನ ಜೀವಿತದಲ್ಲಿ ದೇವರು ಅದನ್ನೇ ಮಾಡಿದ್ರು. ಬಂದಿಯಾಗಿ ಹೋದಂತಹ ಯೋಸೇಫನು ಆ ಐಗುಪ್ತ್ಯ ದೇಶವನ್ನೇ ಪರಿಪಾಲಿಸುವಂತಹ ಪಾಲಕನನ್ನಾಗಿ ಮಾಡಿದರು. ನಮ್ಮ ದೇವರು ಬಹಳ ದೊಡ್ಡವರು. ಅಬ್ರಹಾಮನು ಆತ್ಮೀಕ ಯಾತ್ರೆಯಲ್ಲಿ ತನ್ನ ಪ್ರಯಾಣದಲ್ಲಿ ಒಂದು ತಪ್ಪು ಅವನು ಮಾಡುತ್ತಾನೆ. ಅಲ್ಲಿಗೆ ಹೋದ ನಂತರ ಅಲ್ಲಿನ ಪ್ರಜೆಗಳನ್ನು ನೋಡಿದಾಗ ಅವರ ಮಾತಿನ ವಿಧಾನವಾಗಲಿ, ಅವರ ವರ್ತನೆಯಾಗಲಿ, ಅಷ್ಟೇ ಅಲ್ಲ ಅವರ ಆಲೋಚನೆಗಳು, ಅವರ ನೋಟಗಳು ಬಹಳ ಪ್ರಮಾದಕರವಾಗಿ ತೋಚಿದವು. ಆಗ ಏನ್ ಹೇಳ್ತಾನೆ ನೋಡೋಣ ಬನ್ನಿರಿ. ಹನ್ನೊಂದನೆಯ ವಚನ. ಅಬ್ರಹಾಮನು ಐಗುಪ್ತ್ಯ ದೇಶ ಪ್ರವೇಶಿಸುವುದಕ್ಕಾಗಿ ಸಮೀಪಿಸಿದಾಗ, ಏನಂತೆ, ಐಗುಪ್ತ್ಯ ದೇಶವನ್ನು ಪ್ರವೇಶಿಸುವುದಕ್ಕಾಗಿ ಸಮೀಪಿಸಿದಾಗ ಅವನ ಹೆಂಡತಿಯಾದ ಸಾರಳಿಗೆ ಹೇಳುತ್ತಾನೆ, ಇಗೋ ನೀನು ಸುಂದರಳಾಗಿದ್ದೀಯೆಂದು ನನಗೆ ಗೊತ್ತು ಅನ್ನುತ್ತಾನೆ. ಐಗುಪ್ತ್ಯರು ನಿನ್ನನ್ನು ನೋಡಿ ಈಕೆಯು ಅವನ ಹೆಂಡತಿ ಎಂದು ಹೇಳಿ ನನ್ನನ್ನೂ ಕೊಂದು ಹಾಕಿ ನಿನ್ನನ್ನೂ ಜೀವಂತದಿಂದ ಉಳಿಸುವರು. ನಿನ್ನ ನಿಮಿತ್ತ ನನಗೆ ಉಪಕಾರ ಆಗುವ ಹಾಗೆ, ನಿನ್ನ ನಿಮಿತ್ತ ನಾನು ಬದುಕುವ ಹಾಗೆ ನೀನು ನನ್ನ ತಂಗಿ ಎಂದು ದಯವಿಟ್ಟು ಹೇಳು ಅನ್ನುತ್ತಾನೆ. ಯಾಕೆ ಇದೆಲ್ಲ ಬೇಕ್ರಿ? ನಾವು ಬದುಕಬೇಕಾದರೆ ಸುಳ್ಳು ಹೇಳುವಂಥದ್ದು ತಪ್ಪಿದಲ್ಲ. ಎಂಥ ಘೋರ ಪ್ರಿಯರೇ! ಒಬ್ಬ ಆತ್ಮೀಕನು ದೇವರ ಚಿತ್ತ ತಿಳಿದುಕೊಳ್ಳದೇ ಇರುವಾಗ, ದೇವರ ಉದ್ದೇಶ ಏನೆಂದು ಗ್ರಹಿಸದೇ ಇರುವಾಗ, ಕೊನೆಗೆ ದೇವರ ಮೇಲೆ ಆಧಾರಗೊಳ್ಳುವುದರ ಬದಲಿಗೆ ಯಾವುದರ ಮೇಲೆ ಆಧಾರಗೊಳ್ಳುತ್ತಿದ್ದಾನೆ ಗೊತ್ತಾ? ಸುಳ್ಳಿನ ಮೇಲೆ ಆಧಾರಗೊಳ್ಳುತ್ತಿದ್ದಾನೆ. ತನ್ನ ಹೆಂಡತಿಗೆ ಹೇಳುತ್ತಾನೆ, ನಾವು ಸುಳ್ಳು ಹೇಳಬೇಕೆಂದು. ಯಾಕ್ರಿ ಅಂದಾಗ, ಬದುಕಬೇಕಾದರೆ ನಾವು ಸುಳ್ಳು ಹೇಳುವಂಥದ್ದು ತಪ್ಪಿದಲ್ಲ. ಇದೇ ರೀತಿ ಈ ದಿನ ನಮ್ಮಲ್ಲಿ ಅನೇಕರು ಈ ಮಾತನ್ನು ಡೈರೆಕ್ಟ್ ಆಗಿ ಹೇಳದೇ ಇದ್ದರೂ ಕೂಡ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ. ಏನೆಂದು ಗೊತ್ತಾ? ನಾವು ಮಾಡುತ್ತಿರುವಂತಹ ಉದ್ಯೋಗದಲ್ಲಿ ನಾವು ಇರಬೇಕಾದರೆ ಸುಳ್ಳು ಹೇಳುವಂಥದ್ದು ತಪ್ಪಿದಲ್ಲ ಅನ್ನುತ್ತಾರೆ. ನನ್ನ ಉದ್ಯೋಗವೇ ಆ ರೀತಿಯಾಗಿದೆ. ಯಾವ ರೀತಿಯಾಗಿದೆ? ಆ ರೀತಿಯಾಗಿದೆ. ಸುಳ್ಳು ಹೇಳದೇ ಇರುವುದಾದರೆ ಈ ಉದ್ಯೋಗದಲ್ಲಿ ಇರುವುದಿಲ್ಲ ಅನ್ನುತ್ತಾರೆ. ಹೌದಾ? ನೀವು ಉದ್ಯೋಗ ಅವಕಾಶ ಇದೆ ಎಂದು ನ್ಯೂಸ್ ಪೇಪರ್ನಲ್ಲಿ ಆ್ಯಡ್ ನೋಡಿದಾಗ ಸುಳ್ಳುಗಳನ್ನು ಹೇಳುವುದಕ್ಕಾಗಿ ಅದ್ಭುತವಾಗಿ ನಿಪುಣರಾಗಿರುವವರೇ ಈ ಉದ್ಯೋಗದೊಳಗೆ ಸೇರಿಕೊಳ್ಳಬಹುದು ಎಂದು ಎಲ್ಲಾದರೂ ಕಾಣುತ್ತೀರಾ? ಆದರೆ ನೀವು ಹೇಳುವುದೇನು ಗೊತ್ತಾ? ಸುಳ್ಳು ಹೇಳದಿದ್ದರೆ ಉದ್ಯೋಗ ಮಾಡ್ಲಿಕ್ಕಾಗೋದಿಲ್ಲ ಅನ್ನುತ್ತೀರಿ. ಸುಳ್ಳು ಹೇಳದೇ ಇದ್ದರೆ ಈ ವ್ಯಾಪಾರ ಮಾಡ್ಲಿಕ್ಕಾಗೋದಿಲ್ಲ ಅಂತೀರಿ. ಸುಳ್ಳು ಹೇಳದೇ ಇದ್ದರೆ ನಾವು ಬದುಕಲಾರೆವು. ಹೌದಾ? ಸುಳ್ಳು ಹೇಳದೇ ಇದ್ದರೆ ಬದುಕಲಿಕ್ಕಾಗೋದಿಲ್ಲವೋ? ನೀವು ದೇವರಿಂದ ದೂರ ಜೀವಿಸುತ್ತಾ ಇರುವುದಾದರೆ, ದೇವರನ್ನು ಹೊಂದಿಕೊಳ್ಳಲಾರದೆ ಜೀವಿಸುತ್ತಾ ಇರುವುದಾದರೆ, ಸೈತಾನನು ಇಂತಹ ಜೀವಿತವನ್ನೇ ಅಂಟಿಸಿ ಬಿಡುತ್ತಾನೆ. ಇಂತಹ ಜೀವಿತವೇ, ಇಗೋ ಇಂತಹ ಜೀವಿತವೇ ಏನದು? ಸುಳ್ಳು ಹೇಳದೇ ಇದ್ದರೆ ನಾವು ಬದುಕಲಾರೆವು ಎನ್ನುವಂಥದ್ದು. ಫಲಿತವಾಗಿ ಗಂಡ ತನ್ನ ಹೆಂಡತಿಗೆ ಸುಳ್ಳು ಹೇಳುತ್ತಾನೆ, ಹೆಂಡತಿ ತನ್ನ ಗಂಡನಿಗೆ ಸುಳ್ಳು ಹೇಳುತ್ತಾಳೆ. ಸುಳ್ಳಿನ ಮೇಲೆಯೇ ಕುಟುಂಬ ಕಟ್ಟಿಕೊಳ್ಳುವ ಪ್ರಯತ್ನ ಮಾಡ್ತಿದ್ದಾರೆ. ಸುಳ್ಳುಗಳ ಮೇಲೆಯೇ ಕುಟುಂಬ ನಡೆಸಿಕೊಳ್ಳುವ ಪ್ರಯತ್ನ ಮಾಡ್ತಿದ್ದಾರೆ. ಇದ್ದಾರಾ ಈ ದಿನ ನಮ್ಮ ಮಧ್ಯೆ ಯಾರಾದರೂ? ನನ್ನ ಹೆಂಡತಿ ನನ್ನೊಂದಿಗಿರಬೇಕಾದರೆ ಸುಳ್ಳು ಹೇಳಲೇಬೇಕು, ನನ್ನ ಗಂಡ ಜೊತೆ ಇರಬೇಕಾದರೆ ಸುಳ್ಳು ಹೇಳಲೇಬೇಕು. ಇರುವ ವಿಷಯ ಗೊತ್ತಾದರೆ ನನ್ನ ಹೆಂಡತಿ ನನ್ನ ಮುಖದ ಮೇಲೆ ಉಗಿಯುತ್ತಾಳೆ. ಇರುವ ವಿಷಯ ಹೇಳಿದರೆ ನನ್ನ ಗಂಡ ಸಾಯುವಂತೆ ಹೊಡೆಯುತ್ತಾನೆ. ಅದಕ್ಕಾಗಿ ಸುಳ್ಳು ಹೇಳಲೇಬೇಕು. ಇದ್ದಾರಾ ನಮ್ಮ ಮಧ್ಯೆ ಈ ದಿನ ಸುಳ್ಳುಗಳ ಮೇಲೆ ಕುಟುಂಬ ಕಟ್ಟಿಕೊಳ್ಳುವಂಥವರು? ಜಾಗ್ರತೆ! ಸುಳ್ಳುಗಳ ಮೇಲೆ ಕಟ್ಟಲ್ಪಡುವಂತಹ ಕುಟುಂಬ ಎಂದಿಗೂ ನಿಲ್ಲುವುದೇ ಇಲ್ಲ ಪ್ರಿಯರೇ. ಸುಳ್ಳಿನ ಮೇಲೆ ಆಧಾರಗೊಂಡು ನೀವು ಮಾಡುವಂತಹ ವ್ಯಾಪಾರ ಆಗಿರಬಹುದು, ಉದ್ಯೋಗ ಆಗಿರಬಹುದು, ಬೇರೆ ಯಾವುದೇ ಕೆಲಸ ಆಗಿರಬಹುದು, ಅದು ಎಂದಿಗೂ ನಿಲ್ಲುವುದೇ ಇಲ್ಲ ಪ್ರಿಯರೇ. ನೀವು ನಾನು ಸೇವಿಸುವಂತಹ ದೇವರು ಸುಳ್ಳಾಡುವಂಥವನಲ್ಲವೇ ಅಲ್ಲ. ಮತ್ತೇನಾಗಿದ್ದಾನೆ? ನಾನೇ ಮಾರ್ಗವು. ನಂತರ ಏನು? ನಾನೇ ಸತ್ಯವು, ನಾನೇ ಜೀವವೂ ಆಗಿದ್ದೇನೆ ಅನ್ನುತ್ತಾರೆ. ನಮ್ಮ ಕರ್ತನಾದ ಯೇಸು ಸತ್ಯವಾಗಿದ್ದಾನೆ. ಆ ಕರ್ತನಾದ ಯೇಸುವನ್ನು ಸೇವಿಸುವಂತಹ ನಾವು ಸತ್ಯವನ್ನೇ ನುಡಿಯಬೇಕು, ಸತ್ಯವನ್ನೇ ಹೇಳಬೇಕು. ಆದರೆ ಬೆಳಗ್ಗೆ ಎದ್ದರೆ ಸಾಕು, ನೀವು ಹೇಳುವುದೆಲ್ಲ ಬರೀ ಸುಳ್ಳೇ, ಮಾಡೋದೆಲ್ಲ ಪಾಪಿಷ್ಟ ಕೆಲಸವೇ. ಹಾಗಾದರೆ ನಿಮ್ಮ ಜೀವಿತವು ನಿಲ್ಲೋದೇ ಇಲ್ಲ, ನಿಮ್ಮ ವ್ಯಾಪಾರವು ನಿಲ್ಲುವುದಿಲ್ಲ, ನಿಮ್ಮ ಉದ್ಯೋಗವು ನಿಲ್ಲುವುದಿಲ್ಲ. ಅಯ್ಯೋ ಹಾಗಲ್ಲ ಬ್ರದರ್, ನಾನು ಉದ್ಯೋಗದಲ್ಲಿ ನಿಲ್ಲಬೇಕಾದ್ರೆ ಸುಳ್ಳು ಹೇಳಬೇಕು ಬ್ರದರ್. ನೀವು ಸುಳ್ಳಿನ ಮೇಲೆ ಆಧಾರವಾಗಿ ಬದುಕುತ್ತಾ ಇರುವುದರಿಂದ ಸುಳ್ಳು ಹೇಳುವವರಾಗಿದ್ದೀರಿ. ಒಂದು ವೇಳೆ ನನ್ನ ಯೇಸುವಿನ ಮೇಲೆ ಆಧಾರಗೊಂಡು ನೀವು ಬದುಕುವವರಾಗಿರುವುದಾದರೆ ಸುಳ್ಳು ಹೇಳುವಂತಹ ಅವಕಾಶವಿಲ್ಲದ ಉದ್ಯೋಗ ಆತನು ನಿಮಗೆ ಕೊಡ್ತಾನೆ. ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲದಂತಹ ವ್ಯಾಪಾರ ನಿಮಗೆ ಕೊಡ್ತಾನೆ. ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲದಂತಹ ಕುಟುಂಬ ವ್ಯವಸ್ಥೆಯನ್ನು ಆತನು ನಿಮಗೆ ಕೊಡ್ತಾನೆ. ಕೇಳ್ತಿದ್ದೇನೆ, ಯಾವಾಗ ನೋಡಿದರೂ ಸುಳ್ಳು ಹೇಳುತ್ತಾ, ಯಾವಾಗ ಈ ಸುಳ್ಳುಗಳೆಲ್ಲ ಬಯಲಾಗುತ್ತವೋ ಎಂದು ಪ್ರತಿದಿನ ಸಾಯುತ್ತಾ ಬದುಕುತ್ತೀರೋ, ಇಲ್ಲವೇ ಸುಳ್ಳುಗಳ ಅವಶ್ಯಕತೆ ಇಲ್ಲದ ಜೀವಿತ ಜೀವಿಸುತ್ತಾ ಪ್ರಶಾಂತಕರವಾಗಿ ಬದುಕುತ್ತೀರೋ? ನಿಮ್ಮ ಇಷ್ಟ. ಏನ್ ಮಾಡ್ಲಿಕ್ಕಿದ್ದೀರಿ? ದೇವರ ಚಿತ್ತವನ್ನೇ ಮಾಡುತ್ತೇನೆ, ದೇವರನ್ನೇ ಆಶ್ರಯಿಸುತ್ತೇನೆ ಅನ್ನುವವರು ಇರುವುದಾದರೆ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುವೀರಾ? Let us pray. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಪ್ರಮಾದವು ಹೊಂಚಿಕೊಂಡಿರುವಾಗ, ಅಪಾಯವು ಬಂದಾಗ, ಏನ್ ಮಾಡಬೇಕೆಂದು ದಾರಿ ತೋಚದಿರುವಾಗ, ಏಸಯ್ಯ ನಿನ್ನ ಪಾದ ಹಿಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ಬರಗಾಲ ಆವರಿಸಿರುವಾಗ, ಒಂದು ಹೊತ್ತು ಕಳೆಯುವುದೇ ಕಷ್ಟ ಆಗಿರುವಾಗ, ಅಬ್ರಹಾಮನು ನಿನ್ನ ಪರ್ಮಿಷನ್ ಪಡೆಯದೆ, ನಿನ್ನ ಚಿತ್ತ ತಿಳಿಯದೆ, ದೇವರೇ ಐಗುಪ್ತ್ಯ ದೇಶವನ್ನು ಆಶ್ರಯಿಸಿದ್ದಕ್ಕೆ ಸ್ವಂತ ಕೈಯಾರೆ ಕಷ್ಟ ತಂದುಕೊಳ್ಳಬೇಕಾಯಿತು, ಸುಳ್ಳುಗಳನ್ನು ಹೇಳಬೇಕಾಯಿತು, ಸುಳ್ಳು ಹೇಳಲಾರದೆ ಬದುಕುವುದು ಕಷ್ಟಕರವಾಯಿತು. ಅಯ್ಯೋ, ಹಾಗೆಯೇ ನಮ್ಮಲ್ಲಿ ಎಷ್ಟೋ ಜನ ನಿನ್ನ ಚಿತ್ತಕ್ಕೆ ವ್ಯತಿರೇಕವಾಗಿ ನಿರ್ಣಯಗಳನ್ನು ತೆಗೆದುಕೊಂಡು ಪ್ರಯಾಣ ಮಾಡಿ, ಪ್ರಯತ್ನ ಮಾಡಿ, ಪ್ರಯಾಸಗಳನ್ನು ಆರಂಭಿಸಿ ಈ ದಿನ ಸುಳ್ಳಿನ ಮೇಲೆಯೇ ಜೀವನ ಸಾಗಿಸುತ್ತಿದ್ದಾರೆ, ಸುಳ್ಳಿನ ಮೇಲೆಯೇ ಕುಟುಂಬ ನಡೆಸುತ್ತಿದ್ದಾರೆ, ಸುಳ್ಳಿನ ಮೇಲೆಯೇ ಉದ್ಯೋಗ ವ್ಯಾಪಾರವನ್ನು ಮಾಡ್ತಿದ್ದಾರೆ. ಆದರೆ ಒಂದು ದಿನ ಅದು ಫುಲ್ ಸ್ಟಾಪ್ ಹಾಕಲ್ಪಡುತ್ತದೆ. ಸುಳ್ಳಿನ ಮೇಲೆ ಏನನ್ನು ನಿರ್ಮಿಸ್ಲಿಕ್ಕಾಗೋದಿಲ್ಲ. ಸುಳ್ಳಿನ ಮೇಲೆ ಕಟ್ಟಲ್ಪಡುವ ಕುಟುಂಬ ಕುಸಿದು ಬೀಳುತ್ತದೆ. ಸುಳ್ಳಿನ ಮೇಲೆ ನಡೆಸುವಂತಹ ಉದ್ಯೋಗ ವ್ಯಾಪಾರ ತಲೆ ಕೆಳಕಾಗಿ ಮಾಡಲ್ಪಡುತ್ತದೆ. ಆ ದಿನ ಬರುವ ಮುಂಚೆಯೇ ದೇವರೇ ನಿನ್ನ ಪಾದ ಹಿಡಿದುಕೊಂಡು ನಿನ್ನ ಚಿತ್ತ ಏನೆಂದು ತಿಳ್ಕೊಂಡು ನಿಮಗೆ ಇಷ್ಟಕರವಾಗಿ ಬದುಕುತ್ತಾ ಯಥಾರ್ಥವಾಗಿ ಬದುಕುವ ಬದುಕು ದಯಪಾಲಿಸಿರಿ ಎಂದು ನಿಮ್ಮ ಮಕ್ಕಳಾಗಿ ಜೀವಿಸುತ್ತಾ ನಿಮ್ಮ ಸಹಾಯ ಹೊಂದಿಕೊಂಡು ಕ್ಷೇಮವನ್ನು ಹೊಂದಿಕೊಳ್ಳುವಂತಹ ಭಾಗ್ಯ ದಯಪಾಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.